ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಸಾಮಾನ್ಯ ಜೀವನದೊಳಗ ಏನಾಗ್ತಿರ್ತತ್ರಿ ಅಂತಂದ್ರ, ಕಾಂಪಿಟಿಷನ್ಗಳು ನಡೀತಾ ಇರ್ತಾವ. ಅದು ಯಾವುದೇ ಒಂದು ಫೀಲ್ಡ್ ಒಳಗಿರ್ಬೋದು. ಹಿಂಗ ಏನಾಗ್ತತಿ ಅಂತಂದ್ರ, ಇಬ್ರು ಅಣ್ಣ ತಮ್ಮ ಇರ್ತಾರ. ಅಣ್ಣಗ ನಾ ಬಹಳ ಶಾಣೆ ಅದೀನಿ ಅನ್ನುವಂತ ಒಂದು ಗರ್ವ ಇರ್ತತಿ. ತಮ್ಮ ಸ್ವಲ್ಪ ಏನಿರ್ತಾನಂತಂದ್ರ ಸ್ವಲ್ಪ ಮುಗ್ದಿರ್ತಾನ ಅಷ್ಟ. ಆದ್ರ ಶಾಣೆ ಇರಂಗಿಲ್ಲ ಅಂತಲ್ಲ, ಸ್ವಲ್ಪ ಮುಗ್ದಿರ್ತಾನು. ಅಣ್ಣ ಬಹಳ ವೈಲೆಂಟ್ ಇರ್ತಾನ. ಹಿಂಗ ಏನ ಇದ್ರೂ ಕೂಡ, ಯಾವ್ದೇ ಒಂದ್ ರೀತಿ ಕಾಂಪಿಟೇಷನ್ ಒಳಗ್ ಭಾಗವಹಿಸಿದ್ರು ಕೂಡ ಅಣ್ಣ ಮುಂದ್ ಬರ್ತಿರ್ತಾನು, ತಮ್ಮ ಸೋಲ್ತಾನೆ ಇರ್ತಾನ. ಹಿಂಗ್ ಸೋಲ್ತಾ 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 ಬಂದಂತ ತಮ್ಮಗ ಏನಾಗ್ತತ್ರಿ ಅಂತಂದ್ರ, ಆ ತಮ್ಮನ ನೋಡಿ ಅಣ್ಣಗ ಏನಾಕತ್ರಿ ಅಂತಂದ್ರ ಗರ್ವ ಬಂದ್ಬಿಡ್ತತಿ. ನಾನ್ ಏನ್ ಮಾಡಿದ್ರು ನಾನಾ ಗೆಲ್ತೇನಿ. ಹಿಂಗಾಗಿ ಅವನಿಗೆ ಮನಿಯೊಳಗ ಪೇರೆಂಟ್ಸು ಜಾಸ್ತಿ ಪ್ರೀತಿ ಮಾಡಕ್ ಶುರು ಮಾಡ್ತಾರ. ಶಾಲೆ ಒಳಗ ಶಿಕ್ಷಕರು ಜಾಸ್ತಿ ಪ್ರೀತಿ ಮಾಡ್ತಿರ್ತಾರ. ಊರಾಗಿನ ಜನನು ಕೂಡ ಆ ತಮ್ಮ ಅಣ್ಣಗ ಏನ್ ಮಾಡ್ತಿರ್ತಾರ, ಬಹಳ ಪ್ರೀತಿ ಗೌರವಗಳನ್ನ ಕೊಡುದು. ಇದ್ರ ಅಪೋಸಿಟ್ ಆಗಿ ಆ ತಮ್ಮಗ ನಿಕೃಷ್ಟವಾಗಿ ಕಾಣುದು, ಅವನಿಗೆ ಬೇಜಾರಾಗುವಂಗ್ ಮಾತಾಡುದು, ಅಥವಾ ಅವನಿಗೆ ನೋವು ಆಗುವಂತ ಸಂಗತಿ ನಡ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಿರ್ತಾರ. ಇಷ್ಟೆಲ್ಲಾ ಸೋಲಿನೊಳಗೂ ಕೂಡ ಆ ಮಗು ಯಾವುದೇ ರೀತಿಯಾದ ತನ್ನ ಒಂದು ಆತ್ಮಸ್ಥೈರ್ಯವನ್ನ ಬಿಟ್ಟಿರಂಗಿಲ್ಲ. ಅವ ಏನಿರ್ತದಂದ್ರೆ, ಇಷ್ಟು ಸೋಲ್ತೀನಂದ್ರು ಕೂಡ ಎಲ್ಲಾ ಕಾಂಪಿಟೇಷನ್ ಒಳಗೂ ಅವ ಭಾಗವಹಿಸ್ತಾನೆ ಇರ್ತಾನ, ಎಲ್ಲಾ ಎಕ್ಸಾಮ್ಸ್ನು ಬರಿತಾನೆ ಇರ್ತಾನ, ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅವ ಏನ್ ಮಾಡ್ತಿರ್ತಾನೋ ಕ್ರ್ಯಾಕ್ ಮಾಡ್ತಾನೆ ಇರ್ತಾನ. ಆದ್ರ ಅವ ಅವ್ರ ಅಣ್ಣ ಪಾಸ್ ಆಗ್ತಿರ್ತಾನ, ತಮ್ಮ ಫೇಲ್ ಆಗ್ತಿರ್ತಾನ. ಹಿಂಗ ನಡೀತಿರ್ಬೇಕಾದ್ರ ಒಂದ್ಸಲಿ ಅವ್ರ ಅಮ್ಮ ಕೇಳ್ತಾಳ, ಅಲ್ಲಪ್ಪ, ನಿಮ್ಮ ಅಣ್ಣ ನೋಡಿರ ಹಂಗ, ನೀ ನೋಡಿರ ಹಿಂಗ, ಇಬ್ರು ನಾವ್ ಹಡದ್ ಮಕ್ಕಳ, ಆದ್ರ ಅವ ಎಷ್ಟು ಚಂದ ಎಲ್ಲದ್ರಾಗೂ ಗೆಲ್ಕೊಂತ ಬರ್ತಾನೋ, ನೀ ನೋಡಿದ್ರ ಹಿಂಗ್ ಸೋಲ್ಕೊಂತ ಬರ್ತೀಯಲ್ಲ, ಯಾಕ್ ಹಿಂಗ? ಹೋಗ್ಲಿ, ಇಷ್ಟೆಲ್ಲಾ ಸೋಲ್ತೀನಂತ ನೀ ಕೈಯಾರ ಬಿಡ್ಬೇಕಲ್ಲ, ನೀ ಯಾಕ್ ಕೈ ಬಿಡವಲ್ಲಿ ಅಂತ ಅವ್ರ ಅಮ್ಮ ಕೇಳಿದಾಗ ಮಗು ಹೇಳ್ತತಿ, ಇಲ್ಲಮ್ಮ, ನಾನು ಒಂದಲ್ಲ ಒಂದ್ ದಿನ ಗೆದ್ದ ಗೆಲ್ತೇನಿ, ಒಂದಲ್ಲ ಒಂದಿನ ನಾನು ಏನಾಗ್ತತಿ, ನಾ ಏನ್ ತಪ್ಪುಗಳನ್ನ ಮಾಡ್ಕೊಂತ ಹೋಗಿಲ್ಲ, ಅವು ಒಳ್ಳೆತನಕ್ ಬಂದ್ ನಿಂದ ನಿಲ್ತಾವು, ಹಿಂಗಾಗಿ ನಾನು ಹಿಂದೆ ಸರಿಯಂಗಿಲ್ಲ ಅಂತ ಹೇಳ್ತಾನೆ. ಅದೇ ರೀತಿ ಒಂದ್ ಸ್ವಲ್ಪ ದಿನದಲ್ಲೇ ಏನಾಗ್ತತಿ ಅಂತಂದ್ರ, ಒಂದ ದೊಡ್ಡ ಕಾಂಪಿಟೇಟಿವ್ ಎಕ್ಸಾಮ್ ಒಳಗ ಇಬ್ರು ಪಾರ್ಟಿಸಿಪೇಟ್ ಮಾಡ್ತಾರ. ಅಣ್ಣ ಆ ಎಕ್ಸಾಮ್ ಒಳಗ ಫೇಲ್ ಆಗ್ತಾನ, ಆ ತಮ್ಮ ಏನಾಗ್ತಾನ, ಪಾಸ್ ಆಗ್ತಾನ. ಅವ ಎಷ್ಟ್ರ ಮಟ್ಟಿಗೆ ಅಣ್ಣ ಫೇಲ್ ಆಗ್ತಾನ್ರಿ ಅಂತಂದ್ರ ಅವ ಕಲ್ಪನೆನೂ ಮಾಡ್ಕೊಂಡಿರಂಗಿಲ್ಲ, ಅಷ್ಟ್ರ ಮಟ್ಟಿಗೆ ಅವ ಫೇಲ್ ಆಗ್ಬಿಡ್ತಾನ. ತಮ್ಮ ಪಾಸ್ ಆಗ್ತಾನ ಅನ್ನೋ ಕಲ್ಪನೆ ಯಾರಿಗೂ ಇರಂಗಿಲ್ಲ. ಆ ಫಸ್ಟ್ ರ್ಯಾಂಕ್ ಒಳಗ್ ತಮ್ಮ ಪಾಸ್ ಆಗಿ ಬಂದ್ಬಿಡ್ತಾನ.
ಇದಾದ್ಮೇಲೆ ಇಂಟರ್ವ್ಯೂ ಮಾಡ್ತಾರ ಅವಂಗ. ಇಂಟರ್ವ್ಯೂ ಮಾಡಿದಾಗ ಇಂಟರ್ವ್ಯೂ ಒಳಗ್ ಪ್ರಶ್ನೆ ಕೇಳ್ತಾರ, ಇಲ್ಲ ಸರ್, ನಿಮ್ ಬಗ್ಗೆ ನಾವ್ ಹಿಂದೆಲ್ಲ ಕೇಳಿದಂಗ ನೀವು ಬರೇ ಸೋಲ್ಕೊಂತ ಬಂದಿರಿ ಅಂತಿತ್ತು, ಆದ್ರ ನಿಮ್ಮ ಈ ಗೆಲುವು ನೋಡಿದ್ರೆ ಅವ್ ಯಾವ ನೀವು ಸೋತಿರಂತ ನಮಗ ಅನ್ಸುದೇ ಇಲ್ಲ, ಏನು ನಿಮ್ಮ ಗೆಲುವಿನ ಹಿಂದಿನ ಗುಟ್ಟೇನು ಅಂತ ತಮ್ಮಗ್ ಇಂಟರ್ವ್ಯೂ ಮಾಡ್ತಾರ. ಅದಕ್ಕ ಆ ಪ್ರಶ್ನೆಗೆ ಆ ತಮ್ಮ ಬಹಳ ಚಂದ ಉತ್ತರ ಕೊಡ್ತಾನ. ಏನ್ ಉತ್ತರ ಕೊಡ್ತಾನ ಅಂತಂದ್ರ, ನಾ ಪ್ರತಿ ಸರಿ ಸೋಲ್ತಾ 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 ಬಂದಾಗ ನಾ ಮುಂದೆ ಹೆಂಗ ಗೆಲ್ಬೇಕು ಅಂತ ನಾ ವಿಚಾರ ಮಾಡ್ತಿದ್ನಿ. ಕನ್ನಡದೊಳಗ ಒಂದ್ ಮಾತೈತಿ, ಒಂದ್ ನಾಣ್ಣುಡಿ ಐತಿ, ಸೋಲೆ ಗೆಲುವಿನ ಸೋಪಾನ ಅಂತ ಹೇಳಿ. ಅದು ನನ್ನ ಮೂಲ ಮಂತ್ರ ಆಗಿತ್ತು. ನಾ ಪ್ರತಿ ಸರಿ ಏನೋ ಒಂದ್ ಕಾಂಪಿಟೇಷನ್ ಒಳಗ್ ಭಾಗವಹಿಸ್ಬೇಕಾದ್ರೂ ನಾ ಗೆಲ್ಬೇಕು ಅಂತ ಭಾಗವಹಿಸ್ತಿದ್ನೆ ವಿನಃ ನಾ ಸೋಲ್ತೀನಿ ಅಂತ ಭಾಗವಹಿಸ್ತಿರ್ಲಿಲ್ಲ. ಅಷ್ಟೇ ಅಲ್ಲದೆ ನಾ ಪ್ರತಿ ಸರಿ ಸೋತಾಗಲೂ ಕೂಡ ನಾ ಎಲ್ಲಿ ಮಿಸ್ಟೇಕ್ ಮಾಡೀನಿ ಅಂತ ಕಂಡುಕೊತಿದ್ನೆ ವಿನಃ ನಾನು ಯಾಕ್ ಸೋತೆ ಅಂತ ಬೇಜಾರ್ ಮಾಡ್ಕೋತಿರ್ಲಿಲ್ಲ. ಹಿಂಗಾಗಿ ನಾ ಪ್ರತಿ ಸರಿ ಮಾಡಿದ ತಪ್ಪಿನಿಂದನೂ ನಾ ತಿದ್ದುಕೊಂಡ್ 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 ಬಂದು ಈ ಮಟ್ಟಕ್ಕ ಪಾಸ್ ಆಗಿನಿ, ಈ ಮಟ್ಟಕ್ ನಾ ಗೆಲುವನ್ನ ಕಂಡ್ಕೊಂಡಿನಿ ಅಂತಂದ್ರ ಇದಕ್ಕ ನಾ ಮೊದಲ್ ನಾ thanks ಯಾರಿಗ್ ಹೇಳ್ಬೇಕಂದ್ರ ನನ್ನ ಸೋಲಿಗೆ thanks ಹೇಳ್ಬೇಕಾಗೈತಿ ಅಂತ ಹೇಳ್ತಾನ. ನಾವ್ ಇದರಿಂದ ನಾವ್ ಏನ್ ತಿಳ್ಕೊಬೇಕ್ರಿ ಅಂತಂದ್ರ, ನಾವ್ ಒಂದ್ ಸರಿ ಸೋತ್ವಿ, ಎರಡ್ ಸರಿ ಸೋತ್ವಿ, ಮೂರ್ ಸರಿ ಸೋತ್ವಿ ಅಂತಂದ್ರ ನಾವ್ ಪ್ರಯತ್ನಗಳನ್ನ ಮಾಡೋದ ಬಿಟ್ಬಿಡ್ತೀವಿ. ನಾವೇನ್ ಮಾಡ್ಬಿಡ್ತೀವಿ, ಜೀವನದೊಳಗ ಹತಾಶರಾಗ್ಬಿಡ್ತೀವಿ, ನಿರಾಶರಾಗ್ಬಿಡ್ತೀವಿ. ಓ, ಏನ್ ಮಾಡಿದ್ರು ಅಷ್ಟ, ಏನ್ ಮಾಡಿದ್ರು ಅಷ್ಟ, we can't do anything. ಅದಕ್ಕ ಇಂಗ್ಲಿಷ್ ಒಳಗ ಒಂದ್ ಮಾತೈತಿ, "Nothing is impossible because the word itself I am possible." Impossible ಬರಿಬೇಕಂದ್ರ ಮೊದಲು I am ಅನ್ನುವಂತ ಒಂದು ಸ್ಪೆಲ್ಲಿಂಗ್ ಅನ್ನ ಹಾಕಿ ಬರಿಬೇಕು. ನಾವು I am ತೆಗೆದು ಓದಿದ್ವಿ ಅಂತಂದ್ರೆ ಅದು ಪಾಸಿಬಲ್ ಆಗಿ ಆಗ್ತತಿ. ಯಾವ್ದು ಅಸಾಧ್ಯ ಅಂತ ನಾವು ಓದಿದ್ವಿ ಅಂದ್ರೆ ಅಸಾಧ್ಯ ಆಗ್ತತಿ. ಅಸಾಧ್ಯ ಒಳಗಿಂದ ಅ ತೆಗೆದು ಹಾಕ್ಬಿಟ್ವಿ ಅಂತಂದ್ರ ಸಾಧ್ಯ ಅನ್ನೋದು ನಮ್ ಕೈಯೊಳಗ ಇರ್ತತಿ. ಅದಕ್ ನಾವ್ ನಮ್ಮ ಮಕ್ಳಿಗೆ ಏನ್ ಹೇಳ್ಕೊಡ್ಬೇಕ್ರಿ ಅಂತಂದ್ರ, ನೀ ಸೋಲ್ಬೇಡ ಅಂತ ಹೇಳ್ಕೊಡುದಲ್ಲ, ನೀ ಗೆಲ್ಲಲೇಬೇಕು ಅಂತ ಹೇಳ್ಕೊಡುದಲ್ಲ, ಸೋತ್ರು ಕೂಡ ಆ ಸೋಲನ್ನ ಮೆಟ್ಟಿ ನಿಂತು ನೀ ಹೆಂಗ್ ಗೆಲ್ಬೇಕು ಅನ್ನುವಂತಹ ನಿದರ್ಶನಗಳನ್ನ ಇವತ್ ನಾವ್ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗೈತಿ. ವಿಶ್ವಗುರು ಬಸವಣ್ಣನವರು ಒಂದು ವಚನದಾಗ ಹೇಳ್ತಾರ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಅಲ್ರಿ, ದೇವ್ರಿಗೇ ಸೋಲ್ಸುವಂತ ಆತ್ಮಸ್ಥೈರ್ಯ ನಮ್ಮಲ್ಲಿ ಐತಿ ಅಂತಂದ್ಮೇಲ ಮತ್ ಸಮಸ್ಯೆಗಳು ನಮ್ಮನ್ನ ಸೋಲ್ಸಾಕ್ ಆಗಂಗಿಲ್ಲೇನ್? ನಾವ್ ವಿಚಾರ ಮಾಡ್ಬೇಕಷ್ಟ. ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಅಂದ್ರ ದೇವ್ರ ವಿರುದ್ಧ ಹೋರಾಡುವಂತ ಸ್ಥೈರ್ಯ, ಧೈರ್ಯ, ಮನಸ್ಥಿತಿ, ವಿಶ್ವಾಸ, ನಂಬಿಕೆ ನಮಗ್ ಇರ್ಬೇಕಾಗ್ತತಿ. ಅದಕ್ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ, ಯಾವುದೇ ಸೋಲಿನಿಂದ, ಯಾವುದೇ ಒಂದು ಫೇಲ್ಯೂರ್ ಇಂದ ನಾವೇನಾಗ್ಬಾರ್ದು, ಹತಾಶರಾಗ್ಬಾರ್ದು, ನಿರಾಶರಾಗ್ಬಾರ್ದು. ಇದಲ್ಲ ಇನ್ನೊಂದ್ಸರಿ, ಇದಲ್ಲ ಇನ್ನೊಂದ್ಸಲಿ ಅಂತಿರ್ತಾರ ನೋಡಿರಿ ಇಲ್ಲಿ ಹಿರಿಯರ್, 11 ಸಲಿ ಟ್ರೈ ಮಾಡಿ ಇನ್ನೊಂದ್ಸಲಿ ಮಾಡ್ಬಿಡು, 11 ತಾಸ ಕಳೆದತಂತ ಇನ್ನೊಂದ್ ತಾಸ ನೋಡ್ಬಿಡು. ಅಂದ್ರೆ ಇದರ ಅರ್ಥ ಸೋಲನ್ನ ಒಪ್ಕೋಬ್ಯಾಡ್ರಿ. ಸೋಲನ್ನ ಒಪ್ಕೊಳ್ಳುವುದಿದ್ರು ಕೂಡ ಹೆಂಗ್ ಒಪ್ಕೋರಿ ಅಂತಂದ್ರ, ಮುಂದಿನ ಗೆಲುವಿಗೆ ಅದು ನಾಂದಿ ಆಗ್ಬೇಕೆ ವಿನಃ ಅದು ನಮ್ಮ ಇತಿಹಾಸದ ಕೊನೆ ಆಗ್ಬಾರ್ದು.
ಎಲ್ಲರಿಗೂ ಶರಣು ಶರಣಾರ್ಥಿ.